ಮೈಸೂರಿನ ನಾಗವಾಲ ಗ್ರಾಮಸ್ಥರ ಹಾಗೂ ಅಭಿಮಾನಿಗಳ ವತಿಯಿಂದ ಸಮಾಜ ಸೇವಕರು, ಖ್ಯಾತ ಉದ್ಯಮಿಗಳು ಹಾಗೂ ಕಾಂಗ್ರೆಸ್ ಯುವ ಮುಖಂಡರಾದ ಸ್ವಾಮಿ ಎಂ ರಾಜೇಶ್ ರವರ ಹುಟ್ಟುಹಬ್ಬ ಆಚರಣೆ. ನಾಗವಾಲ ಗ್ರಾಮಸ್ಥರು ಹಾಗೂ ಅಭಿಮಾನಿಗಳು ಸುಮಾರು 100ರಿಂದ 200 ಬೈಕ್ಗಳಲ್ಲಿ ಅವರನ್ನ ತಮಟೆ, ನಗಾರಿ ಹಾಗೂ ಪಟಾಕಿಯನ್ನ ಸಿಡಿಸಿ ವಿಜೃಂಭಣೆಯ ಮುಖಾಂತರ ನಾಗವಾಲ ಗ್ರಾಮದ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಕರೆತಂದಿದ್ದಾರೆ. ನಂತರ ಸನ್ಮಾನವನ್ನ ಸ್ವೀಕರಿಸಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ಸ್ವಾಮಿ ಎಂ ರಾಜೇಶ್ ಅವರು ಮಾತನಾಡಿ, ನನಗೆ ನಾಗವಾಲ ಗ್ರಾಮದ ಮುಖಂಡರು ಹಾಗೂ ಅಭಿಮಾನಿಗಳು ಬಹಳ ವಿಜೃಂಭಣೆಯಿಂದ ನನ್ನನ್ನ ಗ್ರಾಮಕ್ಕೆ ಬರಮಾಡಿಕೊಂಡಿದ್ದೀರಿ. ನಿಮ್ಮ ಋಣವನ್ನ ನಾನು ಯಾವ ಜನ್ಮದಲ್ಲೂ ತೀರಿಸಲು ಸಾಧ್ಯವಿಲ್ಲ. ನೀವು ದತ್ತು ಮಗ ಎಂದು ನನ್ನನ್ನ ಸ್ವೀಕರಿಸಿದ್ದೀರಿ. ನಿಮ್ಮ ಅಭಿಮಾನಕ್ಕೆ ನಾನು ಯಾವಾಗಲೂ ಬದ್ಧನಾಗಿರುತ್ತೇನೆ. ಅದೇ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ನಿನಗೆ ಈ ಭಾಗದಲ್ಲಿ ಜಿಲ್ಲಾ ಪಂಚಾಯಿತಿಯ ಟಿಕೆಟ್ ಅನ್ನ ನೀಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ನಿರ್ಮಲಾ, ಕಾಂಗ್ರೆಸ್ ವರುಣ ವಿಧಾನಸಭಾ ಕ್ಷೇತ್ರ ಮೈಸೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸೋಮನಾಯಕ, ಮುಖಂಡರು, ಅಹಿಂದ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಸ್ವಾಮಿಗೌಡ, ವಿನೋದ ನಾಯಕ, ನಾಗೇಶ್ ರೋಟರಿ, ರಘು ವಕೀಲರು ಹಾಜರಿದ್ದರು. Bureau report Shashikant, NKS TV4, Mysuru.
ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದು ಎಷ್ಟು ಖುಷಿ ಆಗ್ತಾ ಇದೆ ಅಂತ?
ಇದು ಬೇರೆಯವರ, ಇದು ನನ್ನ ಹುಟ್ಟೂರೇ. ಹುಟ್ಟೂರಲ್ಲಿ ಅದಕ್ಕೆ ನನ್ನ ಜನ ಇವತ್ತು ಭಾಳ ಅದ್ಧೂರಿಯಾಗಿ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ.
ಇಷ್ಟೊಂದು ಪ್ರೀತಿ ಜನ ಸಂಪಾದನೆ ಮಾಡಿದ್ರೆ ಎಷ್ಟು ಖುಷಿ ಇದೆ ಅಂತ?
ಮನೆ ಮಗ ಅಲ್ವಾ, ಅದಕ್ಕೆ ಪ್ರೀತಿ ತೋರ್ತವ್ರೆ.
ಸಾಕಷ್ಟು ಗ್ರಾಮದಲ್ಲೇ ಬೀದಿಗಳೆಲ್ಲ ಮೆರವಣಿಗೆ ಮಾಡ್ಕೊ ಬಂದ್ರಿ, ಒಂದು ಆರತಿ ಎತ್ತಿ ಮಹಿಳೆಯರು ಕೂಡ ಒಂದು ನಿಮಗೆ ದೃಷ್ಟಿ ತೆಗಿತಾ ಇದ್ದಾರೆ ಅಂತ.
ಅದೇ ಹೇಳೋದಲ್ಲ, ಮನೆ ಮಗನಿಗೆ ಏನು ದೃಷ್ಟಿ ತೆಗೆಯೋದು, ಇದು ಹುಟ್ಟುಹಬ್ಬ ಆಚರಣೆ ಮಾಡೋದು, ಯಾವ ರೀತಿ ಮಾಡಬೇಕು ಆ ರೀತಿ ಇವತ್ತು ಮಾಡಿದ್ದಾರೆ.
ಅಂದ್ರೆ ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳಲ್ಲಿ ತಮ್ಮದೇ ಪಕ್ಷದ ನಾಯಕರಿಗೆ ತಮ್ಮದೇ ಪಕ್ಷದ ಕಾರ್ಯಕರ್ತರು ಹಿಂದೇಟ್ ಹಾಕ್ತಾರೆ, ಓಟ್ ಹಾಕಲ್ಲ, ಮೋಸ ಮಾಡ್ತಾರೆ. ಅಂದ್ರೆ ಬೇರೆ ಬೇರೆ ಪಕ್ಷದ ಕಾರ್ಯಕರ್ತರು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೆಂಗೆ ಇದೆಲ್ಲ ಸಾಧ್ಯ ಇಷ್ಟೊಂದು ಪ್ರೀತಿ ಸಂಪಾದನೆ ಮಾಡೋಕ್ಕೆ?
ಈಗ ನೀವೇ ಕೇಳಿದ್ರಲ್ಲ ಅಭಿಪ್ರಾಯಗಳನ್ನ. ಈಗ ನನ್ನ ಗ್ರಾಮದ ಜನತೆಗಳು ಏನು ಅಂದರೆ, ಈಗ ನಮ್ಮ ಭಾಗದಿಗೆ ಇವತ್ತು ಯುವಕನಾಗಿ ಇವತ್ತು ಅವ್ರಿಗೆಲ್ಲ ಒಂದು ಕಷ್ಟ ಸುಖಕ್ಕೆ ಭಾಗಿಯಾಗೋದು, ನನ್ನ ಕೈಲಾದ ಒಂದು ಹಳ್ಳಿ ಸೇವೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಅದಕ್ಕೇನೋ ಅದು ಅವರು ಮನಸ್ಸಲ್ಲಿ ಇಟ್ಕೊಂಡು ಒಂದು ಒಂದು ಇದಕ್ಕೆ ತರಬೇಕು ಅಂತೇಳಿ ಅವರು ವ್ಯವಸ್ಥೆ ಮಾಡ್ತಾಯಿದ್ದಾರೆ.
ವರ್ಷದಿಂದ ವರ್ಷಕ್ಕೆ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಸರ್, ಆ ದೊಡ್ಡ ಅಧಿಕಾರ ಇಲ್ಲ ಅಂದ್ರೆ ಇಷ್ಟೊಂದು ಸಮಾಜ ಸೇವೆ ಹೇಗೆ ಅಂತ?
ನಾನೀಗ ಹೇಳೋದಲ್ಲ ಭಾಷಣದಲ್ಲಿ, ಅಧಿಕಾರ ಇದ್ದರೂ ಮಾಡ್ತೀನಿ, ಇಲ್ಲದವರು ಮಾಡ್ತೀನಿ, ನಾನು ಜನಕ್ಕೋಸ್ಕರ ಮಾಡ್ತಾಯಿದ್ದೀನಿ.
ಅಂದ್ರೆ ಒಂದು ಜಾತಿ ನಾಯಕನಾಗಿ ಗುರುತಿಸ್ಕೊಳ್ತಾ ಇದ್ದಲ್ಲ, ಬೇರೆ ಬೇರೆ ಜಾತಿ ಕೂಡ ಅಭಿಮಾನ.
ಜಾತಿ ಮಾಡಬಾರ್ದು. ಜಾತಿ ಏನಿದ್ರೆ ಒಂದು ಹೆಣ್ಣು ಕೊಡೋಕ್ಕೆ ತರೋಕ್ಕೆ ಸಂಬಂಧ ಮಾಡೋಕ್ಕೆ ಮಾತ್ರ ಇಟ್ಕೋಬೇಕು ಬಿಟ್ರೆ ಜಾತಿಗಳನ್ನ ಇನ್ನು ಯಾವುದೇ ಥರ ಜಾತಿನ ಇಟ್ಕೋಬಾರ್ದು. ಜಾತಿಯಿಂದ ಏನು ಉಪಯೋಗ ಬರ್ತದೆ? ಆ ಜಾತಿಯವರು ಜಾತಿಯವರು ಓಟ್ ಹಾಕೊಬಿಟ್ರೆ ಸಾಕಾ, ಬೇರೆ ಹಾಕಬಾರ್ದಾ? ಜಾತಿ ಮಾಡಬಾರ್ದು. ರಾಜಕಾರಣ ಅಂತ ಅಂದಮೇಲೆ, ಸಮಾಜ ಸೇವೆ ಅಂದಮೇಲೆ ಯಾರು ಜಾತಿ ರಾಜಕಾರಣ ಮಾಡ್ತಾರೋ ಅವರು ಬರಬಾರ್ದು. ಸಮಾಜ ಸೇವೆ ಆಗ್ಬೋದು, ರಾಜಕಾರಣ ಆಗ್ಬೋದು, ಅಂಥವ್ರು ಜಾತಿ ವ್ಯವಸ್ಥೆಯಲ್ಲಿರೋರು ಮನೇಲಿರ್ಬೇಕು.
ನನ್ನಲ್ಲಿ ಆ ಗುಣ ಇಲ್ಲ, ನಾನು ಹೇಳ್ಕೋಬಾರ್ದು. ನನ್ನಲ್ಲಿ ಆ ಗುಣ ಇಲ್ಲ ಅಂದರೆ ನಾನು ಯಾರ ಮಾತು ಕೇಳಲ್ಲ, ನಾನು ಜಾತಿ ಜಾತಿನೂ ನೋಡಲ್ಲ. ನನ್ನ ಮನಸ್ಸಿಗೆ ಏನು ಬರ್ಬೇಕು, ಸೇವೆ ಮಾಡ್ಬೇಕು ಅಂತ ಅದು ಮಾಡ್ತೀನಿ.
ಸರ್, ಸಿದ್ದರಾಮಯ್ಯ ಅವ್ರ ಬಗ್ಗೆ ಏನು ಹೇಳ್ತೀರಾ ಸರ್, ಒಂದೆರಡು ಲೈನ್?
ಸರ್, ಈಗ
ಅವರು ಅಹಿಂದ ನಾಯಕರಲ್ವೇ? ಈಗ ಅವರು ರಾಜ್ಯದ ಮುಖ್ಯಮಂತ್ರಿ, ಅವ್ರ ಬಗ್ಗೆ ಏನು ಹೇಳಿದ್ದು? ಇವತ್ತು ಭಾಗ್ಯಗಳು ಕೊಟ್ಕೊಂಡು ಇವತ್ತು ಅದ್ದೂರಿಯಾಗಿ ಸರ್ಕಾರವನ್ನು ಇವತ್ತು ಚೆನ್ನಾಗಿ ಒಂದು ಏನು ಕಪ್ಚುಕಿ ಅಂತ ಇವತ್ತು ಮುನ್ನಡೆಸ್ಕೊಂಡು ಹೋಗ್ತಾಯಿದ್ದಾರೆ.
ಈ ಭಾಗದಲ್ಲಿ ಜಿಲ್ಲಾ ಪಂಚಾಯತ್ ಅಭ್ಯರ್ಥಿ ಅಂತೇಳಿ ಆಗಲೇ ಘೋಷಣೆ ಮಾಡ್ಕೊಂಡಿದ್ದೀರಾ. ಯಾವ ರೀತಿ ಪ್ರವಾಸ ಕೈಗೊಳ್ತಾ ಇದ್ದೀರಾ ಸರ್?
ರಾಜ್ಯದ ಮುಖ್ಯಮಂತ್ರಿನೇ 2023 ಚುನಾವಣೆ ಬಂತು. ಆ ಚುನಾವಣೆ ಸಂದರ್ಭದಲ್ಲಿ ಮನೆಯಲ್ಲೇ ಹೇಳಿದ್ದು, ಮುಖ್ಯಮಂತ್ರಿ ಆಗಿದ್ದಿಲ್ಲ ಇನ್ನೂ ಸಾಹೇಬರು. ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಮನೆಯಲ್ಲೇ ನಿಂಗೆ 2A category ಆದರೆ ಕೊಡ್ತೀನಿ ಹೋಗು ಅಂತ ಹೇಳಿರೋದು ಸಾಹೇಬರು.
ಈಗ ಪ್ರವಾಸನ ಯಾವ ರೀತಿ ಆಯೋಜನೆ ಹಾಕೊಂಡಿದ್ದೀರಾ ಅಂತ?
ಅದೇ ಪ್ರವಾಸ ಆಯೋಜನೆ ಏನು ಹಾಕೊಂಡಿಲ್ಲ. ನನ್ನ ಕೈಲಿ ಏನು ಇವತ್ತು ಇಲವಾಲ ಹೋಬಳಿ 33 ಹಳ್ಳಿಯವರು ಬಂದು ಇವತ್ತು ಏನು ಕಷ್ಟ ಅಂತಾರೆ, ಎಲ್ಲರಿಗೂ ಕೂಡ ಒಂದು ಒಳ್ಳೆ ರೀತಿಲಿ ನನ್ನ ಕೈಲಾದ ಒಂದು ಸಹಾಯವನ್ನು ಮಾಡ್ಕೊಂಡು ಹೋಗ್ತಾ ಇದ್ದೆ.
ಬೈ ಚಾನ್ಸ್ ಟಿಕೆಟ್ ಏನಾದ್ರು ತಪ್ಪಿತು ಅಂದರೆ ಮುಂದೆ ಮುಂದೆ ನಡೆ ನಿಮ್ದು ಹೇಗಿರುತ್ತೆ?
ಟಿಕೆಟ್ ತಪ್ಪಿದ್ರೆ ಏನಿಲ್ಲ, ಇದೇ ರೀತಿ ಸೇವೆ ಮಾಡ್ಕೊಂಡು ಜನಗಳ ಮಧ್ಯದಲ್ಲಿ ಇರ್ತೀನಿ.
ಸರ್, ಇಷ್ಟೊಂದು ಅದ್ದೂರಿಯಾಗಿ ನಿಮ್ಮ ಬರ್ಡೇ ಸೆಲೆಬ್ರೇಷನ್ ಮಾಡಿದರೆ ನಿಮ್ಮ ಅಭಿಮಾನಿಗಳು, ಹಿತೈಷಿಗಳು, ಗುರು ಹಿರಿಯರು ಎಲ್ರಿಗೂ ಏನು ಯಾವ ರೀತಿ thanks ಹೇಳ್ತೀರಾ ಅಂತ?
ಅವರೆಲ್ಲರಿಗೂ ಶುಭಾಶಯವನ್ನು ಅದೇ ಯಾವಾಗಲೇ ಕೋರಿದ್ದೀನಿ, ಮತ್ತೊಮ್ಮೆ ಕೋರ್ತೀನಿ. ಎಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಅವ್ರಿಗೆಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಎಲ್ಲನೂ ಸುಖ ನೆಮ್ಮದಿಯಿಂದ ಚೆನ್ನಾಗಿ ಇಟ್ಟಿರಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಎಲ್ಲರಿಗೂ ಮತ್ತೊಮ್ಮೆ ಅವ್ರಿಗೆಲ್ಲ ಕೋಟಿ ಕೋಟಿ ನಮಸ್ಕಾರಗಳನ್ನ. ಯಾರು ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡಿದ್ರು ಎಲ್ಲರಿಗೂ ನಾನು ಆ ತಾಯಿ ಚಾಮುಂಡೇಶ್ವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
Okay sir, thank you.
ಸ್ವಾಮಣ್ಣವ್ರಿಗೆ ಇಷ್ಟು ಅದ್ದೂರಿ ಸ್ವಾಗತ ಕೊಡ್ತಿದ್ದೀರಾ, ಏನು ಅನ್ನಿಸ್ತಿದೆ ತಮಗೆ?
ಸರ್, ನಾನು ಈಗ ಆಗತ್ತೆ ಅಂತ ಗೊತ್ತಿತ್ತಿಲ್ಲ. ತೀರಾ ಮಾಮೂಲಿ ಬರ್ತಡೇ ಇಟ್ಕೊಂಡಿದ್ದಾರೆ ಅಂತ ತಿಳ್ಕೊಂಡಿದ್ದೆ. ಈ ಸ್ವಾಗತ ಇಷ್ಟೊಂದಾರಿ ಬ್ಯಾಂಡ್ ಇಟ್ಟು ಈ ಥರ ಸ್ವಾಗತ ಕೋರ್ತಾರೆ ಅಂತ ಗೊತ್ತಿತ್ತಿಲ್ಲ. ಅದ್ದೂರಿಯಾಗಿ ನಡೀತು ಸರ್. ಇಲ್ಲಿ ಅಕ್ಕಪಕ್ಕ ಇದರಲ್ಲಿ ಎಲ್ಲೂ ನಡೆದಿಲ್ಲ ಆ ಥರ ಸ್ವಾಗತ. ನಾಗವಾಲದಲ್ಲಿ ಇತಿಹಾಸದಲ್ಲೇ ಇದು ಮಾಡಿಲ್ಲ. ಇಲ್ಲಿ ಆ ಥರದಲ್ಲಿ ನಡೆಸಿಕೊಟ್ರು ಸರ್ ಸೋಮಣ್ಣವ್ರದ ಹುಟ್ಟುಹಬ್ಬನ.
ಸರ್, ಅಭಿಮಾನಿಯಾಗಿ ಸಡಗರನ್ನ ಇಲ್ಲ ಕಾರ್ಯಕರ್ತರಾಗಿ ಸರ್?
ಸರ್, ಆ ಥರದ್ದು ಬಂದೇ ಇಲ್ಲ ನಮ್ಮ ಅಣ್ಣವರು. ಮನೆ ಮಗ ಅಂತ ಏನು ಹೇಳ್ತಾ ಇದಾರೆ ಈಗ ಎಲ್ಲ ಇಲ್ಲಿ. ಆ ಥರದಲ್ಲಿ ಇಲವಾಲ ಬ್ಲಾಕಲ್ಲಿ ಏನಾಯ್ತು, ಇಲವಾಲ ಇದೆ ಅಷ್ಟೇ ಇದು. ಅದ್ರಲ್ಲೆಲ್ಲ ಪ್ರತಿಯೊಂದು ಇದ್ರಲ್ಲೂ ಅವರು ಮನೆ ಮಗನಾಗೆ ಹೋಗ್ತಾ ಇದ್ದಾರೆ. ಈಗ ನೋಡಿ, ಹುಟ್ಟದೂರು ಕಾಮನ್ ಕೊಪ್ಪಳ ಆಗಿರ್ಬೋದು, ನನ್ನೂರಿನ ಮಗ ಅಂತಂದ್ಬಿಟ್ಟು ಅವರು ದತ್ತುಪುತ್ರ ತಗೊಂಡ್ರ ಇದ್ರಲ್ಲಿ ನೋಡಿ ಯಾವ ಥರ ಇದು ಮಾಡ್ತಿದ್ದಾರೆ, ಚೆನ್ನಾಗಿ ಕೊಡ್ತಾರೆ ಸರ್. ಇಲ್ಲಿ ಇವ್ರ ಮಗ ಇವರು ಅಷ್ಟು ಇದಾಗಿ ಬೇಡಿಕೆ ಇಟ್ಕೊಂಡು ಮಾಡ್ಕೊಳ್ತಾರೆ ಸರ್.
ಟಿಕೆಟ್ ಸಿಕ್ಕರೆ ಎಷ್ಟು ಸಪೋರ್ಟ್ ಮಾಡ್ತೀರಾ ಸರ್?
ಖಂಡಿತ ನಮ್ಮಲ್ಲಿ ಜಾತಿ ಭೇದ ಅನ್ನೋದು ಬಂದಿಲ್ವಲ್ಲ, ಆ ವಿಧಿಯಿಂದ ಖಂಡಿತ ಬಂದು ನಿಂತು ಸಹಕಾರ ಮಾಡೇ ಮಾಡ್ತೀವಿ. ಅಣ್ಣವ್ರು ಗೆಲ್ಸ್ಕೊ ಬರ್ತೀವಿ. ಟಿಕೆಟ್ನು ಸಿಗೋದೇನು ಬತ್ತು ಸಿಗಲೇಬೇಕು, ಆ ಖಂಡಿತವಾಗಿ ಸ್ಪರ್ಧೆ ಮಾಡಿಸ್ಕೊಡ್ತೀವಿ.
ಓಕೆ ಸರ್, ನೀವೇನಾರು ಕೇಳ್ತೀರಾ ಸಾಕ?